ಬೇಳೆ ಹಾಕಿ ಬೆಂಡೆಕಾಯಿ ಹುಳಿ ಮಾಡೋದು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ತೊಗರಿ ಬೇಳೆ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು. ಚೆನ್ನಾಗಿ ತೊಳ್ಕೊಳ್ಳಿ. ಬೇಳೆ ಬೇಯೋಷ್ಟು ನೀರು ಹಾಕೋಬೇಕು. ಸ್ವಲ್ಪ ಅರ್ಶಿನದ ಪುಡಿ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೊಳ್ಳಿ. ಎಣ್ಣೆ ಬದಲು ತುಪ್ಪ ಹಾಕೊಂಡ್ರೆ ರುಚಿನೂ ಕೊಡುತ್ತೆ, ಪ್ಲಸ್ ಬೇಳೆನೂ ಚೆನ್ನಾಗಿ ಬೇಯುತ್ತೆ. ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಸಣ್ಣದಾಗಿ ಹೆಚ್ಚಿ ಈ ಥರ ಹಾಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ತಗೋಬೇಕು. ಇಲ್ಲಿ ನಾನು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಚಿಟ್ಕೊಳ್ಳಿ. ಬೆಂಡೆಕಾಯಿ ಹಾಕೋಬೇಕು. ಈ ಥರ ಹುರ್ಕೋಬೇಕು ಎಣ್ಣೆಯಲ್ಲಿ. ಬೆಂಡೆಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಈ ಥರ ಹೆಚ್ಚಿಟ್ಕೊಂಡಿರ್ಬೇಕು. ಇಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆನ ನೆನೆಸಿಟ್ಕೊಂಡಿದ್ದೇನೆ ಬಿಸಿನೀರಲ್ಲಿ. ನೋಡಿ, ಬೆಂಡೆಕಾಯಿನ ಈ ಥರ ಹುರ್ಕೊಂಡಿರ್ಬೇಕು. ಇಷ್ಟಾಗಿದ್ರೆ ಸಾಕು. ಫ್ಲೇಮ್ನ ಆಫ್ ಮಾಡಿಬಿಡಿ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಈ ಥರ ಸಾಫ್ಟಾಗಿ ಬೆಂದಿರಬೇಕು. ಸೌಟಲ್ಲಿ ಒಂದು ಎರಡು ಮೂರು ಸತಿ ಈ ಥರ ತಿರುಗಿಸ್ಕೊಳ್ಳಿ, ಅದು ಎಲ್ಲ ಮ್ಯಾಶ್ ಆಗುತ್ತೆ. ಇಲ್ಲಿ ಸಾರು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಸಾಸಿವೆ, ಒಂದು ಎರಡು ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ಹಿಂಗೆ ಹಾಕೊಳ್ಳಿ. ಇವಾಗ ಹುಣಸೆ ಹುಳಿ ಹಾಕೋಬೇಕು. ಈ ಹುಣಸೆ ಹುಳಿ ಹಸಿ ವಾಸನೆ ಹೋಗೋ ತನಕ ಒಂದ್ ಎರಡು ನಿಮಿಷ ಇದನ್ನ ಕುದಿಸ್ಕೊಳ್ಳಿ. ಇದು ಮನೇಲೇ ಮಾಡಿದಂಥ ಸಾರಿನ ಪುಡಿ. ಈ ರೆಸಿಪಿನೂ ಸಹ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಒಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಎರಡು ನಿಮಿಷ ಇದನ್ನ ಕುದಿಸ್ಕೋಬೇಕು. ಇವಾಗ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಂಡೆಕಾಯಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು. ಇವಾಗ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತೆ ಟೊಮ್ಯಾಟೊನ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ. ನೋಡಿ, ಆ ಮೇಲೆ ಫ್ರಾತ್ ಇದೆಯಲ್ಲ, ಅಲ್ಲಿ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ತೆಂಗಿನ ತುರಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ, ಈ ನೊರೆ ಇದೆಯಲ್ಲ, ಇದು ಚೆನ್ನ ಹೋಗ್ಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಈ ಬೇಳೆ ಮತ್ತೆ ಬೆಂಡೆಕಾಯಿ ಹಾಕಿ ಹುಳಿ ಮಾಡ್ತೀವಲ್ಲ, ಯಾವ್ದಾದ್ರು ಒಂದೇ ಒಂದು ತರಕಾರಿ ಹಾಕಿ, ಬರೀ ನಾಟಿ ಹುರುಳಿಕಾಯಿ ಹಾಕಿ, ಇಲ್ಲಾಂದ್ರೆ ಹುರುಳಿಕಾಯಿ ಕ್ಯಾ ಮತ್ತೆ ಆಲೂಗಡ್ಡೆ ಹಾಕಿ ಸಹನೂ ಮಾಡ್ಬೋದು. ಒಂದೇ ಒಂದು ತರಕಾರಿ ಹಾಕ್ಬಿಟ್ಟು ಬೇಳೆ ಹಾಕಿ ಮಾಡಿ, ತುಂಬ ರುಚಿಯಾಗಿರುತ್ತೆ, ಫ್ಲೇವರ್ಫುಲ್ ಆಗು ಇರುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ, ಒಂದು ಹಪ್ಪಳ ಅಥವಾ ಉಪ್ಪಿನಕಾಯಿ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ನೋಡಿ, ತರಕಾರಿನೂ ಜಾಸ್ತಿ ಇರಬಾರ್ದು, ಬೇಳೆನೂ ಹೀಗಾಗಿರ್ಬೇಕು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನುಗ್ಗೆಕಾಯಿ ಅಷ್ಟೇ, ಒಂದೇ ಒಂದು ತರಕಾರಿ ಹಾಕಿ ಬೇಳೆ ಹಾಕಿ ಮಾಡಿ, ಆ ಬೇಳೆ ಸಾರು ತುಂಬ ರುಚಿಯಾಗಿರುತ್ತೆ. ಇಲ್ಲಾಂದರೆ ಇವನ್ ನೀವು ಈಗ ಸೀಸ್ನಲ್ ಏನಂತೀರಾ, ಮುಲ್ಲಂಗಿಲ್ಲೂ ಸಹ ಮಾಡ್ಕೋಬೋದು. ರೆಡಿ ಆಯಿತು ಬೇಳೆ ಬೆಂಡೆಕಾಯಿ ಹಾಕಿ ಹುಳಿ. ಸೂಪರಾಗಿರುತ್ತೆ, ಟ್ರೈ ಮಾಡಿ. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹೀಗಾಗಿರಬೇಕು. ಸ್ವಲ್ಪ ತಾದ್ಮೇಲೆ ಗಟ್ಟಿನೂ ಆಗುತ್ತೆ, ಯಾಕಂದರೆ ಬೇಳೆ ಹಾಕಿ ಮಾಡಿರೋದಲ್ಲ. ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ, ಟ್ರೈ ಮಾಡಿ. ಒಂದೇ ಒಂದು ತರಕಾರಿ ಹಾಕಿ ಬೇಳೆ ಹಾಕಿ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಮ್ಮನೆ ಲಂಚ್ಗೆ ಬಿಸಿ ಬಿಸಿ ಅನ್ನ, ತುಪ್ಪ, ಬೇಳೆ ಹಾಕಿ ಬೆಂಡೆಕಾಯಿ ಹುಳಿ. ನೋಡಿ ಎಷ್ಟು ತಿಕ್ಕಾಗಿದೆ, ಹೀಗಾಗಿರ್ಬೇಕು ಸಾರು. ಸೂಪರಾಗಿರುತ್ತೆ, ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ನೋಡಿ ಸಾರು ಹೀಗಾಗಿರಬೇಕು.